ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇನ್ನೇನು ಉತ್ತರ ಪ್ರದೇಶದಲ್ಲಿ YogiAdityanath ಅವರ ಆಟ ಮುಗಿದೋಯ್ತು. ಇನ್ಮೇಲೆ ಬುಲ್ಡೋಸರ್ ಆಟ ನಡೆಯೋದಿಲ್ಲ, ಅದು ಘರ್ಜಿಸಲಿಕ್ಕೆ ಸಾಧ್ಯವಿಲ್ಲ. ಸುಪ್ರೀಂ ಕೋರ್ಟ್ ತಪರಾಕಿ ಹಾಕಿಬಿಟ್ಟಿದೆ. ಹಾಗಂತ ವಿಪಕ್ಷಗಳು ಸಂಭ್ರಮ ಪಡ್ತಾ ಇದ್ವು. ಆದರೆ ಸುಪ್ರೀಂ ಕೋರ್ಟ್ ಈ ರೀತಿಯ ಅಬ್ಸರ್ವೇಷನ್ ಕೊಟ್ಟ ಒಂದೇ ಒಂದು ಗಂಟೆಯಲ್ಲಿ ಗಾಜಿಯಾಬಾದ್ನ ಸಾಯಿಬಾಬಾ ಸಬ್ಜಿ ಮಂಡಿನಲ್ಲಿ ಮತ್ತೆ ಬುಲ್ಡೋಸರ್ ಮೊರೆತ ಶುರುವಾಗಿದೆ ಉತ್ತರ ಪ್ರದೇಶದಲ್ಲಿ. ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ನೋಡಿ. ಸುಪ್ರೀಂ ಕೋರ್ಟ್ ಇನ್ನೂವರೆಗೂ ತೀರ್ಪನ್ನು ಕೊಟ್ಟಿಲ್ಲ. 17ನೇ ತಾರೀಕು ಗೈಡ್ಲೈನ್ ಮಾಡಬೇಕು ಅಂತ ಮಾತನ್ನು ಹೇಳಿದೆ. 17ನೇ ತಾರೀಕು ಪ್ರಕರಣವನ್ನು ಮುಂದೂಡಿದೆ. ನಚಿಕೇತ್ joshi ಅನ್ನುವಂಥ ವರಿಷ್ಠ ವಕೀಲನಿಗೆ ಇದರ ಗೈಡ್ಲೈನ್ಗಳನ್ನು ಸಿದ್ಧಪಡಿಸಲಿಕ್ಕೆ ಉಳಿದ ಎಲ್ಲ ಪಕ್ಷಗಾರರ ಜೊತೆ ಸೇರಿ ಒಂದು ಗೈಡ್ಲೈನ್ ರೆಡಿ ಮಾಡಿ ಈ ರೀತಿಯಾದಂಥ ಬುಲ್ಡೋಸರ್ನ ಬಳಸುವುದಾದರೆ ಅದಕ್ಕಿರಬೇಕಾದಂಥ ನಿಬಂಧನೆಗಳೇನು, ಮಾನದಂಡಗಳೇನು, ಅದರ ಕುರಿತು ಬರೀರಿ ಅಂತ ದ್ವಿಸದಸ್ಯ ಪೀಠ ಹೇಳಿದೆ. ಹೀಗೆ ಹೇಳಿದ್ದೇ ತಡ ಎಲ್ಲ ಪತ್ರಿಕೆಯವರು YogiAdityanath ಅವರ ಬುಲ್ಡೋಸರ್ನ ನಿಲ್ಲಿಸಿದಂಥ ಸುಪ್ರೀಂ ಕೋರ್ಟು, ಸುಪ್ರೀಂ ಕೋರ್ಟ್ ಚಾಟಿ, ಸುಪ್ರೀಂ ಕೋರ್ಟ್ ತಪರಾಕಿ, ಏನಿನ್ನಿಲ್ಲದ ಹಾಗೆ ಎಲ್ಲ ಕಡೆ ಸುದ್ದಿಯನ್ನು ಮಾಡಿದರು. ಟ್ವಿಟರ್ ಹ್ಯಾಂಡಲಲ್ಲಂತೂ ರಾಹುಲ್ ಗಾಂಧಿಯಿಂದ ಹಿಡಿದು ಅಖಿಲೇಶ್ ಯಾದವಿಂದ ಹಿಡಿದು ಸಂಭ್ರಮಿಸಿದ್ದೇ ಸಂಭ್ರಮಿಸಿದ್ದು ಮತ್ತು ಈ ಸುಪ್ರೀಂ ಕೋರ್ಟ್ನ ಆದೇಶವನ್ನು ತಿರ್ಚಿದ್ದೇ ತಿರ್ಚಿದ್ದು. JamatEUlemaHind ಅನ್ನುವಂಥ ಒಂದು ಸಂಸ್ಥೆ ಈ ಕೇಸನ್ನು ಹಾಕಿದ. ಕೇಸ್ ಎರಡು ಥರ ಇರ್ತವೆ. ಒಂದು, ನನಗಾದ ಅನ್ಯಾಯವನ್ನು ನಾನೇ ಹೋಗಿ ನ್ಯಾಯ ಕೇಳುವಂಥದ್ದು, ಮೊರೆ ಹೋಗೋದು, ನನಗೊಂದು ಅನ್ಯಾಯ ಆಗಿದೆ ಇದಕ್ಕೆ ನ್ಯಾಯವನ್ನು ಕೊಡಿ. ಇನ್ನೊಂದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ, ಅಂದರೆ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ದುಷ್ಪರಿಣಾಮ ಆಗ್ತಾ ಇದೆ, ಆದ್ದರಿಂದ ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ ಅಂತ ಕೇಳೋದು ಇನ್ನೊಂದು ಥರ. ಇದು JamatEUlemaHind ಹಾಕಿದ್ದಂಥ ಕೇಸ್ ಇದು. JamatEUlemaHind ಈ ಕೇಸನ್ನು ಯಾರ ಪರವಾಗಿ ಹಾಕಿದೆ? ಮುಸಲ್ಮಾನರ ಮೇಲೆ ಈ ರೀತಿಯಾದಂಥ ಅತಿಕ್ರಮಣ ನಡೀತಾ ಇದೆ, ದೌರ್ಜನ್ಯ ನಡೀತಾ ಇದೆ, ಅವರ ಆಸ್ತಿಯನ್ನೆಲ್ಲ ಈ ರೀತಿ ಒಡೆದು ಹಾಕ್ತಾ ಇದ್ದಾರೆ, ಅದಕ್ಕೆ ನ್ಯಾಯ ಕೊಡಿ ಅಂತ ಕೇಳಿದಂಥದ್ದು. ಮಜಾ ನೋಡಿ, 2017 ಮಾರ್ಚ್ನಲ್ಲಿ YogiAdityanath ಮುಖ್ಯಮಂತ್ರಿಯಾಗಿದ್ದು ಉತ್ತರ ಪ್ರದೇಶದಲ್ಲಿ. ಅಲ್ಲಿಂದ ಇಲ್ಲಿಯವರೆಗೂ ಸಹಸ್ರಾರು ಅಕ್ರಮ ಕಟ್ಟಡಗಳನ್ನು ನೆಲಸಮ ಮಾಡಿದೆ ಉತ್ತರ ಪ್ರದೇಶ ಸರ್ಕಾರ. ಒಬ್ಬನೇ ಒಬ್ಬ ಬಿಲ್ಡಿಂಗ್ ಓನರು ನನ್ನ ಆಸ್ತಿಯನ್ನು ಅತಿಕ್ರಮಣದಿಂದ ಒಡೆದು ಹಾಕಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ ಅಂತ ಇಲ್ಲಿಯವರೆಗೂ ಸೆಷನ್ ಕೋರ್ಟ್ಗೆ ಹೋಗಿಲ್ಲ, ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಹೋಗಿಲ್ಲ, ಹೈಕೋರ್ಟ್ಗೆ ಹೋಗಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗಿಲ್ಲ. ಒಬ್ಬನೇ ಒಬ್ಬ ವ್ಯಕ್ತಿ ನನಗೆ ಅನ್ಯಾಯ ಆಗಿದೆ ಉತ್ತರ ಪ್ರದೇಶ ಸರ್ಕಾರದಿಂದ ಅಂತ ಕಾನೂನಿನ ಮೊರೆಗೆ ಹೋಗಿಲ್ಲ. ಅಂದರೆ YogiAdityanath ಇಲ್ಲಿಯವರೆಗೂ ಕಾನೂನು ರೀತ್ಯ ಸಂವಿಧಾನಾತ್ಮಕವಾಗಿ ಅಕ್ರಮವಾಗಿ ನಿರ್ಮಿಸಿದಂಥ ಕಟ್ಟಡಗಳನ್ನು ತೆರವುಗೊಳಿಸಿದ್ದಾರೆ. ಯಾರು ಅತಿಕ್ರಮಿಸಿದ್ದಾರೋ ಅಂಥ ಭೂಮಿಯನ್ನು ಸರ್ಕಾರ ವಶಪಡಿಸಿಕೊಂಡಿದೆ. ಒಂದು ವೇಳೆ ಹಾಗೆ ಇಲ್ಲದೆ ಹೋದಲ್ಲಿ ಇಲ್ಲಿಯವರೆಗೂ ಉತ್ತರ ಪ್ರದೇಶದಲ್ಲಿ ಸಾವಿರಾರು ಜನ ಕೋರ್ಟಿನ ಮೊರೆ ಹೋಗ್ತಾ ಇದ್ರು. ಹಾಗಾದರೆ ಈ ರೀತಿ ಒಡೆದು ಹಾಕಿದ್ರ ಬಗ್ಗೆ ಇವ್ರ ಕೇಸ್ ಏನು? ಇವ್ರ ಕೇಸ್ ಏನು ಅಂತಂದರೆ ಮುಸಲ್ಮಾನರದ್ದು ಮಾತ್ರ ಈ ರೀತಿ ಮಾಡ್ತಾ ಇದ್ದಾರೆ. ಹಾಗಾದರೆ ಕೋರ್ಟ್ ಕೇಳುತ್ತೆ, ನಿಮ್ಮ ಬಳಿ ಯಾವುದಾದ್ರೂ ಅಂಥದ್ದಂತೂ ಸಾಕ್ಷ್ಯಾಧಾರ ಇದ್ದರೆ ನನಗೆ ಹೇಳಿ. ಹೇಳಲಿಕ್ಕೆ ಒಂದೇ ಒಂದು ಪ್ರಕರಣ ಇಲ್ಲ. ಯಾವುದು ಸರ್ಕಾರಿ ಜಮೀನಿದೆಯೋ ಅದನ್ನು ವಶಪಡಿಸ್ಕೊಂಡಿದ್ರೆ ಕೋರ್ಟ್ಗೆ ಇದು ಯಾರು ವಶಪಡಿಸ್ಕೊಂಡಿದ್ದಾರೆ ಅವರಿಗೆ ನೋಟಿಸ್ ಕೊಡಬೇಕಾದಂಥ ಅಗತ್ಯ ಇಲ್ಲ. ಸರ್ಕಾರಿ ಜಾಗ ಸರ್ಕಾರ ಖಾಲಿ ಮಾಡಿಸುತ್ತೆ, ನೋಟಿಸ್ ಕೊಟ್ಟು ನೀವು ಖಾಲಿ ಮಾಡಿ ಅಂತ ಹೇಳಬೇಕಾದಂಥ ಅಗತ್ಯ ಇಲ್ಲ. ಈಗ ಒಂದು ಹೈವೇ ಇರ್ತಪ್ಪ, ಹೈವೇನಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಬಿಡ್ತಾನೆ, ಸಾಗಣೆಗೆ ತೊಂದರೆ ಆಗ್ತಾ ಇದೆ ಸಾಗಾಣಿಕೆಗೆ. ಆ ಸಂದರ್ಭದಲ್ಲಿ ಆ ಸಾಗಾಣಿಕೆಗೆ ತೊಂದರೆಯಾಗುವುದನ್ನು ನಿಲ್ಲಿಸಲಿಕ್ಕಾಗಿ ನೋಟಿಸ್ ಕೊಟ್ಟು ಅದಾದ ಮೇಲೆ ಖಾಲಿ ಮಾಡಿಸ್ಲಿಕ್ಕಾಗೋದಿಲ್ಲ, ತಕ್ಷಣ ಅದನ್ನು ನೆಲಸಮ ಮಾಡಲಾಗತ್ತೆ. ಇನ್ನು ಬೇರೆಯವರ ಜಾಗವನ್ನು ಪರಭಾರೆ ಮಾಡಿದಂಥ ಜಾಗವನ್ನು ಅತಿಕ್ರಮಿಸಿಕೊಂಡಂಥ ಸಂದರ್ಭದಲ್ಲಿ ಅವರಿಗೆ ನೋಟಿಸನ್ನು ಕೊಡಲಾಗತ್ತೆ. ನಿಮ್ಗೆ ಗೊತ್ತಿರಲಿ, 2017 ಮಾರ್ಚಿಂದ ಇಲ್ಲಿವರೆಗೂ 3.5 ಲಕ್ಷ ನೋಟಿಸ್ಗಳನ್ನು ಉತ್ತರ ಪ್ರದೇಶ ಸರ್ಕಾರ ಇಲ್ಲಿವರೆಗೂ ಅತಿಕ್ರಮಣ ಮಾಡಿದವರಿಗೆ ಕೊಟ್ಟಿರುವಂಥದ್ದು. ಎರಡು ಪ್ರಕರಣಗಳನ್ನು ಇಲ್ಲಿ ಹೇಳಲಾಗ್ತಾ ಇದೆ. ಒಂದು, ಮಧ್ಯಪ್ರದೇಶದಲ್ಲಿ ಒಬ್ಬ ಅಪರಾಧಿಯ ಬಿಲ್ಡಿಂಗನ್ನು ಒಡೆದು ಹಾಕಲಾಗತ್ತೆ. ನೋಡಿ, ಉತ್ತರ ಪ್ರದೇಶದಲ್ಲಿ ಮಾಡಿದ್ದನ್ನೇ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ವಿಶೇಷವಾಗಿ BJP ಸರ್ಕಾರಗಳು ಅದೇ ಬುಲ್ಡೋಸರ್ ಸ್ಕೀಮನ್ನು ಅಳವಡಿಸ್ಕೋತಾ ಇದ್ದಾವೆ, ಅನುಷ್ಠಾನಕ್ಕೆ ತರ್ತಾ ಇದ್ದಾವೆ. ಒಂದು ಭಯ ಇರಲಿ, ಕಾನೂನಿನ ಭಯ ಇರಲಿ. ಒಂದು ವೇಳೆ ನಾನು ಅಪರಾಧ ಮಾಡಿದರೆ ನಾನು ಉಳಿಲಿಕ್ಕೆ ಸಾಧ್ಯ ಇಲ್ಲ, ಊರಲ್ಲೇ ಇರಲಿಕ್ಕೆ ಅಲ್ಲ, ಮನೇನ ಕೆಡವು ಬಿಡ್ತಾರೆ ಅನ್ನುವಂಥ ಭಯ ಉಂಟಾಗಲಿ, ಆತಂಕ ಇರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥದ್ದು ಇದು. YogiAdityanath ಏನು ಮಾಡ್ತಾರೆ, ಒಬ್ಬ ವ್ಯಕ್ತಿ ಅಪರಾಧ ಮಾಡಿದ ಸಂದರ್ಭದಲ್ಲಿ ಆತನ ನೆಲೆಯನ್ನು ಹುಡ್ಕೊಂಡು ಹೋಗ್ತಾರೆ. ಈತ ಎಲ್ಲಿರ್ತಾನೆ, ಯಾವ ಪ್ರದೇಶದಲ್ಲಿದ್ದಾನೆ, ಈತನ ಮನೆ ಎಲ್ಲಿದೆ, ಮನೆ ಸ್ವಂತದ್ದ ಬಾಡಿಗೆದ, ಸ್ವಂತದ್ದಾಗಿದ್ದರೆ ಇದಕ್ಕೆ ದಾಖಲಾತಿಗಳಿದಾವ, ದಾಖಲಾತಿಗಳಿಲ್ಲದೆ ಹಾಗೆ ಮನೆ ಕಟ್ಬಿಟ್ಟಿದ್ದಾನೆ, ಅಕ್ರಮವಾಗಿ ಕಟ್ಟಿದಾನ, ಪರವಾನಗಿ ತೊಗೊಂಡಿದ್ದಾನ, ಪೌರಾಡಳಿತದ ಪರವಾನಗಿ ತೊಗೊಂಡಿದ್ದಾನೆ, ಇದೆಲ್ಲ ನೋಡಿ ಅದಾದ ಮೇಲೆ ಕೆಡವುತ್ತಾರೆ. YogiAdityanath ಇಲ್ಲಿಯವರೆಗೂ ಅಸಂವಿಧಾನಿಕವಾಗಿ ಕಾನೂನು ಬಾಹಿರಾಗಿ ಒಂದು ಬಿಲ್ಡಿಂಗ್ ಕೆಡವಿಲ್ಲ. ಕೆಡವಿದ್ದ ಇಷ್ಟು ದಿವಸ ಅವ್ರು ಈ ರೀತಿ ಮಾಡ್ಲಿಕ್ಕೆ ಆಗ್ತಿರಲಿಲ್ಲ. ಮಧ್ಯಪ್ರದೇಶದಲ್ಲಿ ಏನಾಗಿದೆ, ಒಬ್ಬ ವ್ಯಕ್ತಿ ಅಪರಾಧಿಯನ್ನು ನೋಡಿ ಅವನ ಮನೆಯನ್ನು ಕೆಡವಿ ಹಾಕ್ಬಿಡ್ತಾರೆ. ನೋಡಿದ್ರೆ ಅದು ಬಾಡಿಗೆ ಮನೆ, ಓನರ್ ಬೇರೆ ಇದ್ದಾನೆ. ಒಂದು ತಪ್ಪು. ಎರಡನೇದು ಇನ್ನೊಂದು ರಾಜಸ್ಥಾನದಲ್ಲಿ ನಡೆದಂಥ ಘಟನೆ. ಒಬ್ಬ ಯುವಕ ಇನ್ನೊಬ್ಬ ಯುವಕನಿಗೆ ಚಾಕು ಎರಿತಾನೆ. ಚಾಕು ಇರಿದಂಥವನು ಮುಸಲ್ಮಾನ ಯುವಕ. ಆತನ ಮನೆಯನ್ನು ಕೆಡವಲಾಗತ್ತೆ. ಆತನ ತಂದೆ ಇದಕ್ಕೆ ಸಂಬಂಧವೇ ಇಲ್ಲ, ಆತನ ಮನೆಯನ್ನು ಕೆಡವಲಾಗಿದೆ ಅಂತ ಈಗ ಇರುವಂಥ ಆರೋಪ. ಹಾಗಂತೇಳಿ ಮಧ್ಯಪ್ರದೇಶದಲ್ಲಿ ಮಾಡಿರುವಂಥ ಪ್ರಕರಣಗಳೇನು ಕಡಿಮೆ ಇಲ್ಲ. ಇಲ್ಲಿವರೆಗೂ ಇಲ್ಲಿ ಮಧ್ಯಪ್ರದೇಶ ಸರ್ಕಾರವೇ ಡಿಕ್ಲೇರ್ ಮಾಡಿಕೊಂಡ್ರು ಹಾಗೆ 15,397 ಎಕರೆ ಜಮೀನನ್ನು ಅತಿಕ್ರಮಣ ಮಾಡಿದ್ದನ್ನು ಸರ್ಕಾರ ವಶಪಡಿಸಿಕೊಂಡಿದೆ. ಎಷ್ಟು? 15,397. ಬಿಲ್ಡಿಂಗ್ ಕೆಡವು ಹಾಕಿದ್ದು 12,640 ಅಕ್ರಮ ಬಿಲ್ಡಿಂಗ್ಗಳನ್ನು ಕೆಡವಿದೆ ಮಧ್ಯಪ್ರದೇಶ ಸರ್ಕಾರ. ನೋಡಿ ಎಂಥ ಅದ್ಭುತವಾದ ಕೆಲಸಗಳಾಗ್ತಾ ಇದ್ದಾವೆ ಅಂತ. ಯಾವುದ್ರ ಬಗ್ಗೆ ಇಲ್ಲಿವರೆಗೂ ಸೊಲ್ಲಿರಲಿಲ್ಲ. ಈ ರೀತಿಯ ಪ್ರಕರಣ ಬಂದಾಗ ಸಮಸ್ಯೆ ಉಂಟಾಗತ್ತೆ. ಆವಾಗ ಸುಪ್ರೀಂ ಕೋರ್ಟ್ನಲ್ಲಿ ಅವತ್ತು ದ್ವಿಸದಸ್ಯ ಪೀಠದಲ್ಲಿದ್ದವರು JusticeBRGavai ಮತ್ತು JusticeVishwanathan ಅವರು. ಅವರೇನು ಹೇಳ್ತಾರೆ, ಬಿಲ್ಡಿಂಗ್ ಕೆಡವೋದು ತಪ್ಪು, ಆದರೆ ಬಿಲ್ಡಿಂಗು ಅತಿಕ್ರಮಣ ಮಾಡಿದರೆ, ಅಕ್ರಮವಾಗಿದ್ದರೆ ಕೆಡಬೇಕಾಗತ್ತೆ, ಅದಕ್ಕೊಂದು ಮಾನದಂಡ ಇರಬೇಕು, ಗೈಡ್ಲೈನ್ಸ್ ಇರಬೇಕು. ಅದಕ್ಕೆ ನಚಿಕೇತ್ joshi ಅವ್ರನ್ನ ಅದಕ್ಕೆ ನೇಮಿಸಿ, ನೀವು ಇರುವಂಥ ಪಕ್ಷಗಾರರು ಎಲ್ಲ ಅವರ ಸಲಹೆಗಳನ್ನು ಪರಿಗಣಿಸಿ ನಮ್ಗೆ 17ನೇ ತಾರೀಕು ಲಿಸ್ಟನ್ನು ಕೊಡಿ ಅಂತ. ಅದರ ಅರ್ಥ ನೀವು ಯಾವುದೇ ರೀತಿಯಾದಂಥ ಅಕ್ರಮ ಕಟ್ಟಡಗಳನ್ನ ಕೆಡಬೇಡಿ, ಬುಲ್ಡೋಸರ್ ಬಳಸಬೇಡಿ, ಅಪರಾಧಿಗಳಾಗಿದ್ದರೂ ಪರವಾಗಿಲ್ಲ ಬಿಟ್ಬಿಡಿ. ಇಲ್ಲಿ ಅಪರಾಧಕ್ಕೂ ಮತ್ತು ಅಕ್ರಮ ಕಟ್ಟಡಕ್ಕೂ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಅಪರಾಧ ಮಾಡಿದವರು ಎಲ್ಲ ಬಿಲ್ಡಿಂಗ್ಗಳನ್ನು ಕೆಡವಲಾಗಿಲ್ಲ. ಯಾಕೆ ಕೆಡವಿಲ್ಲ? ಯಾಕೆ ಕೆಡವಿಲ್ಲ ಅಂತಂದರೆ ಆತ ಅಪರಾಧ ಮಾಡಿದ್ದೌದು, ಆತನ ಮೇಲೆ ಸೆಕ್ಷನ್ ಹಾಕಿ ಕೇಸ್ ಹಾಕಲಾಗಿದೆ, ಆತ ಕಟ್ಟಿರುವ ಕಟ್ಟಡ ಸಕ್ರಮವಾಗಿದೆ, ಆದ್ದರಿಂದ ಆತನ ಕಟ್ಟಡವನ್ನು ಕೆಡವಲಾಗಿಲ್ಲ. ಇನ್ನೊಂದು ವಾದವನ್ನು ಮಂಡನೆ ಮಾಡಲಾಗ್ತದೆ, ಹಾಗಾದ್ರೆ ಇಷ್ಟು ದಿವಸ ಯಾಕೆ ಬಿಟ್ರಿ? ಒಂದು ಪ್ರಶ್ನೆ, ಇಷ್ಟು ದಿವಸ ಬಿಟ್ಟಿದ್ದೀವಿ ಅಂತ ಈಗಲೂ ಬಿಡಬೇಕು ಅಂತ ಎಲ್ಲಿದೆ? ಇಷ್ಟು ದಿವಸ ತಪ್ಪುಗಳಾಗಿದಾವಪ್ಪ ಈ ದೇಶದಲ್ಲಿ, ಈಗ ಸರಿಪಡಿಸುವ ಕೆಲಸ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ಯಾರೂ ಆಲೋಚನೆ ಮಾಡೋದಿಲ್ಲ. ಈ ದೇಶದ ಅತಿ ದೊಡ್ಡ ದುರಂತ ಏನಂದ್ರೆ, ಅಪರಾಧಿಗಳ ಪರವಾಗಿ ಅವರು ಅಲ್ಪಸಂಖ್ಯಾತರು ಅನ್ನುವಂಥ ಕಾರಣಕ್ಕೋಸ್ಕರ ಅವರ ಪರವಾಗಿ ಧ್ವನಿಯನ್ನು ಎತ್ತುವುದು ಮತ್ತು ರಾಷ್ಟ್ರಹಿತದ ವಿರುದ್ಧವಾದಂಥ ಆಲೋಚನೆಯನ್ನು ಇಟ್ಕೊಳ್ಳೋದು. ಅವರೆಲ್ಲ ಬಡವರು, ಅವರೆಲ್ಲ ಹಿಂದುಳಿದ ವರ್ಗದವರು, ಅವರೆಲ್ಲ ಮುಸಲ್ಮಾನರು, ಅಲ್ಪಸಂಖ್ಯಾತರು, ಆದ್ದರಿಂದ ಅವ್ರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಅಪರಾಧ ಮಾಡುವಾಗ ಆತ ಅಲ್ಪಸಂಖ್ಯಾತ ಅಂತ ನೋಡೋದಿಲ್ಲ. ಸೆಕ್ಷನ್ನಲ್ಲಿ ಅಲ್ಪಸಂಖ್ಯಾತನ ಬಹುಸಂಖ್ಯಾತ ಅಂತ ಇಲ್ಲ ಕಾನೂನಿನಲ್ಲಿ. ಆದರೆ ನಮ್ಮ ರಾಜಕಾರಣಿಗಳು ಈ ರೀತಿ ಅದನ್ನ ತಿರುಚ್ಕೋತಾರೆ. ರಾಹುಲ್ ಗಾಂಧಿ ಇದರ ಕುರಿತಾಗಿ ನೀಡಿರುವ ಹೇಳಿಕೆ ಮತ್ತು ಅದಾದಮೇಲೆ ಆದ ಪರಿಣಾಮ, ಈ ಮುಂದಿನ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತೆಗೆಸ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ, ಏಕೆಂದರೆ ಇದು ನಿರಂತರವಾಗಿ ನಡೆಯಬೇಕಾದಂಥ ಅಭಿಯಾನ. ಆರ್ಥಿಕವಾಗಿ ಸದೃಢಲಾಗಲಾರದೆ ಯಾವ ಅಭಿಯಾನವನ್ನು ನಡೆಸುವುದು ಕಷ್ಟ ಸಾಧ್ಯ. ಕೆಳಗಡೆ ಗೂಗಲ್ ಪೇ, ಪೇಟಿಎಂ, ಫೋನ್ಪೇ ನಂಬರ್ಗಳಿದ್ದಾವೆ. ದಯವಿಟ್ಟು ತಾವು ಆರ್ಥಿಕವಾಗಿ ನಮಗೆ ಸಹಾಯ ಮಾಡಬೇಕು. ನಮಸ್ಕಾರ.